Bigg Boss ಮನೆಗೆ ಮಾಜಿ ಸ್ಪರ್ಧಿಗಳು ಬಂದ್ಮೇಲೆ ಕಂಪ್ಲೀಟ್ ಎಪಿಸೋಡ್ಸ್ ಗಿಲ್ಲಿ ವರ್ಸಸ್ ಮಾಜಿ ಸ್ಪರ್ಧಿಗಳು ಅನ್ನೋ ಹಾಗಾಗಿದೆ. ಗಿಲ್ಲಿಯನ್ನ ಅದೆಷ್ಟು ಕುಗ್ಗಿಸೋಕೆ ಸಾಧ್ಯನೋ ಅಷ್ಟೋ ಪ್ರಯತ್ನವನ್ನ ಮಾಜಿ ಸ್ಪರ್ಧಿಗಳು ಮಾಡ್ತಾ ಇದ್ದಾರೆ. ಆದ್ರೆ ಗಿಲ್ಲಿ ಮಾತ್ರ ಅವರನ್ನ ತಮ್ಮದೇ ರೀತಿಯಲ್ಲಿ ಎದುರಿಸ್ತಾ ಇದ್ದಾನೆ. ಏನು ಯಾರ್ ಎಷ್ಟೇ ಕುಗ್ಗಿಸೋಕೆ ಪ್ರಯತ್ನ ಪಟ್ರು ಗಿಲ್ಲಿ ಮಾತ್ರ ಕುಗ್ತಾ ಇಲ್ಲ. ಆದ್ರೆ ಬಿಗ್ ಬಾಸ್ ನೋಡ್ತಾ ಇರೋ ಜನಕ್ಕೆ ಮಾತ್ರ ಯಾಕಪ್ಪ ಇವರೆಲ್ಲ ಬಂದ್ರು ಅನ್ನೋ ಹಾಗಾಗಿದೆ. ಅತಿಥಿಯಾಗಿ ಬಂದಂತ ಸ್ಪರ್ಧಿಗಳು, ಅದರಲ್ಲೂ ರಜತ್ ಹಾಗೇನೆ ಉಗ್ರಂ ಮಂಜು ತಾವೆಲ್ಲೋ ಯುದ್ಧಕ್ಕೆ ಬಂದಿದೀವಿ ಅನ್ನೋ ಫೀಲಿಂಗ್ ನಲ್ಲಿ ಇದ್ದಾರೆ. ಅವರ ಉದ್ದೇಶ ಏನು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಅತಿಥಿಯಾಗಿ ಯಾರೇ ಬಂದ್ರು ಕೂಡ ಅಂದಾಗ ಅಲ್ಲಿರೋರಲ್ಲಿ ಹೊಸ ಹುರುಪು ಬರ್ಬೇಕಿತ್ತು. ಆದ್ರೆ ಅಲ್ಲಿರುವಂತ ಸ್ಪರ್ಧಿಗಳಿಗೆ ಇವ್ರು ಯಾಕಪ್ಪ ಬಂದ್ರು, ಅದ್ ಯಾವಾಗ ತೊಲಗ್ತಾರೋ ಅನ್ನೋ ಹಾಗಾಗಿದೆ. ಅದ್ರಲ್ಲೂ ಗಿಲ್ಲಿ ಅಭಿಮಾನಿಗಳು ಮಂಜು ಹಾಗೇನೆ ರಜತ್ ವಿರುದ್ಧ ದಿನೇ ದಿನೇ ಕೆಂಡ ಕಾರ್ತಾ ಇದ್ದಾರೆ. ಗಿಲ್ಲಿ ಗೆದ್ದೇ ಗೆಲ್ತಾನೆ ಅಂತ ಇದಾಗ್ಲೇ ಕರುನಾಡ ಜನತೆ ಫಿಕ್ಸ್ ಆಗಿದ್ದಾರೆ. ಇದೆಲ್ಲವನ್ನ ತಿಳ್ಕೊಂಡು ಮನೆ ಒಳಗೆ ಹೋಗಿರುವಂತ ಮಾಜಿ ಸ್ಪರ್ಧಿಗಳು ಹೇಗಾದ್ರೂ ಮಾಡಿ ಇವನನ್ನ ಕುಗ್ಗಿಸ್ಬೇಕು, ನಮಗೆ ಸಿಗದೆ ಇರುವಂತ ಗೆಲುವು ಇವನಿಗೆ ಸಿಗೋಕೆ ಬಿಡಬಾರ್ದು ಅನ್ನುವಂತ ಒಂದು ಕೆಟ್ಟ ಜಿದ್ದನ್ನ ಹೊಂದಿದ್ದಾರೆ ಅನ್ನೋ ಹಾಗೆ ಕಾಣಿಸ್ತಾ ಇದೆ. ಆದ್ರೆ ಗಿಲ್ಲಿ ಮಾತ್ರ ಅದೆಷ್ಟೇ ತನ್ನನ್ನ ಕುಗ್ಗಿಸೋ ಪ್ರಯತ್ನಗಳು ನಡೆದ್ರು ಗಿಲ್ಲಿ ಮಾತ್ರ ಒನ್ ಮ್ಯಾನ್ ಆರ್ಮಿ ಅನ್ನೋ ಹಾಗೆ ಅವರ ವಿರುದ್ಧ ಹೋರಾಡಿ ಮತ್ತಷ್ಟು ಜನತೆಯ ಮನಸ್ಸನ್ನ ಗೆಲ್ತಾ ಇದ್ದಾರೆ. ರಜತ್, ಮಂಜು ಅಂತ 10 ಜನ ಬಂದ್ರು ಗೆಲ್ಲೋ ತಾಕತ್ತು ಗಿಲ್ಲಿಗಿದೆ ಅನ್ನೋದನ್ನ ಗಿಲ್ಲಿ ಪ್ರೂವ್ ಮಾಡ್ತಾ ಇದ್ದಾನೆ. ಈ ಬಗ್ಗೆ ನಮ್ಮ ಅಭಿಪ್ರಾಯ ಏನು ಕಮೆಂಟ್ ಮಾಡಿ ತಿಳಿಸಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.